ಸಾರೆ ಮಹಾರುದ್ರ ಯಜ್ಞೆಯನ್ನು ಮಾಡಿದಂಥ ಸ್ವಾಮೀಜಿಯವರು ಅವತ್ತಿನ ಒಂದು ಸಂಕಲ್ಪ ಏನಿತ್ತು ಇಲಕಲ್ಲಿನಲ್ಲಿ ಎರಡು ಸಾವಿರ ಹದಿನೆಂಟು ಹದಿನೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಕರೋನಾವನ್ನು ಜಾಸ್ತಿ ಇತ್ತು ಆ ಟೈಮ್ದಲ್ಲಿ ನಾವು ಅಜ್ಜ ಅವರಿಗೆ ಹೇಳಿದ್ವಿ ನಮ್ಮಲ್ಲಿ ಕರೋನಾ ಐತ್ರಿ ಅಂತಂದು ಇದು ಮಾಡ್ತೀವಿ ವ್ರತ ಯಜ್ಞ ಯಾಗಾದಿ ಮಾಡೋದ್ರಿಂದ ನಿಮ್ಮ ಕರೋನ ಬರಲ್ಲ ಅಕಸ್ಮಾತ್ ನಮ್ಮ ಪೂಜಾ ಮುಗಿದಿಂದ ಒಂದು ಯಾವ್ದಾರ ಕರೋನಾ ನಿಮ್ಮಲ್ಲಿ ಬಂತು ಅಂದ್ರೆ ನಮಗೆ ಸ್ವತಃ ಬಂದು ನೀವು ಪ್ರಶ್ನೆ ಮಾಡ್ಬೋದು ಅಂತ ಹೇಳಿದಾಗ ನಾವು ಎಲ್ಲರೂ ಸೇರಿ ಸಮಿತಿಯರು ಎಲ್ಲ ಊರಿನ ಮಾಡಿದರೂ ಸೇರಿ ಅವತ್ತಿನ ದಿವಸ ಮಾಡಿದಂಥ ಯಾಗ ಅತಿ ವಿಜೃಂಭಣೆಯಿಂದ ನಡೆದು ಹಾಗೂ ತಾವು ಅದಕ್ಕೂ ಎಲ್ಲರೂ ಸಾಥ್ ಕೊಟ್ಟು ಒಂದು ಒಳ್ಳೆಯ ರೀತಿಯಿಂದ ನಡೆದೈತೆ ಅದೇ ರೀತಿಯಾಗಿ ಮಹಾತ್ಮರು ಈ ಸರಿ ಕರೆದು ಹೇಳಿದಾಗ ನಾವು ಅವರಿಗೂ ನಮ್ಮ ಇಲಿಕ ಪರಿಸ್ಥಿತಿ ತಿಳಿಸಿದ್ವಿ ಇಲ್ಲರಿ ಈ ಸತ್ತೆ ನಮ್ಮ ಯಾವ ವ್ಯವಹಾರ ಸರಿ ಇಲ್ಲ ಅಂತ ವ್ಯವಹಾರಕ್ಕೆ ಇದಕ್ಕೆ ಸಂಬಂಧ ಇಲ್ಲ ನಾವು ಮಾಡೋದು ಇಳಕಲ್ಲಿನ ಲೋಕ ಕಲ್ಯಾಣಕ್ಕೆ ಅರ್ಥ ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂಥ ಒಂದು ಯಜ್ಞೆ ಈ ಯಜ್ಞೆಯನ್ನು ನಾವು ಈ ಸರಿ ಓ ಸತ್ತೆ ಒಂದು ಒಂದು ಯಜ್ಞೆಯಿಂದ ಮಾಡಿದ್ದೀವಿ ಈ ಸರಿ ಒಂಬತ್ತು ಯಜ್ಞಗಳಾಗ್ತವೆ ನೀವು ಅದ್ರ ಬಗ್ಗೆ ವಿಚಾರ ಮಾಡಬೇಡ್ರಿ ನೀವು ದೇವರ ಹೆಸರು ತೊಗೊಂಡು ಮಹಾದೇವನ ಹೆಸರು ತೊಗೊಂಡು ಕೈಸಿ ನೀವು ಮುಂದೆ ಹೆಜ್ಜೆ ಇಟ್ಟು ಅಂದಾಗ ನಾವೆಲ್ಲರೂ ದೇವಾನಂದ ಕಶ್ಯಪ್ಪನವರು ನಾವು ಗುಳಿಯದ ಗುಡ್ಡ ಅವರು ಸರೋದೇವರು ಮತ್ತು ಮ್ಯಾಕಮ್ ಅವರು ಮತ್ತು ಇನ್ನಿತರ ಎಲ್ಲ ಗಣ್ಯಮಾನರು ಅವರು ಎಂಟು ಸರ್ ಊರಾಗಿದ್ದಲ್ಲಿ ಇವತ್ತು ಬಂದರೆ ಅವರು ಸರ್ತಿ ನಮ್ಮ ಕೂಡ ಈ ಯಜ್ಞ ಮುಗಿಯವರಿಗೆ ಎಲ್ಲರೂ ನಮ್ಮ ಜೋಡಿನ ಇರ್ತಾರೆ ಈ ಒಂದು ಯಜ್ಞದಿಂದ ಹೋಸಾರ ಯಜ್ಞಾನ ಮಾಡಿದ್ರು ಯಾರು ಏನು ಮನೋಕಾಮನ ಅಂದರೆ ಯಾರು ಮನಸ್ಸಿನಲ್ಲಿ ಏನಾದರೂ ಒಂದು ಬೇಡಿಕೆ ಇತ್ತು ತೊಂಬತ್ತೆಂಟು ಪರ್ಸೆಂಟು ಆಗೈತೆ ಅಂತ ಇವತ್ತಿನ ದಿವಸ ನಮ್ಗೆ ಗೊತ್ತೈತೆ ಯಾಕಂದ್ರೆ ತಮ್ಮ ತಮ್ಮ ಸಮಸ್ಯೆ ತೊಗೊಂಡು ಆ ಒಂದು ಯಜ್ಞೆಯಲ್ಲಿ ಭಾಗಿಯಾಗಿದ್ದರು ಮಕ್ಕಳಿಂದವ್ರಿಗೆ ಮಕ್ಕಳಾಗ್ಯಾವ ಮತ್ತು ಆರಾಮಿಲ್ಲದೋರಿಗೆ ಆರಾಮಾಗೈತೆ ಇಂಥ ಒಂದು ಅದ್ಭುತವಾದ ದೇವರ ಅನುಗ್ರಹ ಆಗುತ್ತೆ ಅಂದ್ರೆ ನಾವು ಅನ್ನಲಿಲ್ಲ ಅದಕ್ಕೆ ಇದು ಈ ಸತ್ಯ ಒಂಬತ್ತು ಯಜ್ಞ ಕುಂಡದ ಆ ಯಜ್ಞ ಕುಂಡದಲ್ಲಿ ಒಂದು ಯಜ್ಞ ಕುಂಡಕ್ಕೆ ಹತ್ತು ಜೋಡಿ ವಿವಾಹಿತರು ಹತ್ತು ಜೋಡಿ ಏಳು ದಿವಸ ಕುದಬೇಕು ಹನ್ನೊಂದು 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 ಎಂಟು ಎರಡು ಸಾವಿರದ ಹದಿನೆಂಟು ತನಕ ಹನ್ನೊಂದರಿಂದ ಸ್ಟಾರ್ಟ್ ಆಗತ್ತ ಹನ್ನೊಂದಕ್ಕೆ ಎಲ್ಲ ಮಹಾತ್ಮರು ಮತ್ತು ಪಂಡಿತರು ಎಲ್ಲರೂ ಬರ್ತಾರ ಅವತ್ತಿನ ದಿವಸ ಇಡೀ ನಮ್ಮ ಇಲಕಲ್ಲಿನ ಜನಾಂಗ ಹಾಗೂ ಸುತ್ತಮುತ್ತಲಿನ ಜನಾಂಗ ಬೇರೆ ಬೇರೆ ಊರುಗಳಿಂದ ಬಂದು ಅವೆಲ್ಲ ಮಹಾತ್ಮರನ್ನ ಮತ್ತು ಪಂಡಿತರನ್ನ ಅವರ ಅವರು ಒಂದು ಬರುವಿಕೆ ನಾವು ನಾವು ಎಲ್ಲರೂ ಬರಮಾಡಿಕೊಳ್ಳಬೇಕು ಅದು ಕಳಸದೊಂದಿಗೆ ಒಂದು ಸಾವಿರ ಕ ಸಾವಿರ ಕಳಸ ಅಂತ ಹೇಳಿವಿ ಆದರೆ ಅಜ್ಜವರು ಹೆಚ್ಚಿಗೆ ಸಾಧ್ಯ ಇರೋರು ಅಂತ ಹೇಳ್ಯಾರ ನಿನ್ನೆ ಇಡೀ ಇಲಕಲ್ಲಿನ ಸಮಾಜದಲ್ಲಿ ಎಲ್ಲರಿಗೂ ಕರೆದು ಕಳಿಸಿ ಎಲ್ಲ ಅಧ್ಯಕ್ಷರು ಕರೆದು ಕೇಸಿ ಅವರಿಗೆ ಒಂದು ಮನವಿಯನ್ನು ಮಾಡ್ಕೊಂಡಿವಿ ನೋಡಿರಿ ಈ ಸತ್ಯ ಈ ಈ ರೀತಿ ಐತೆ ಮತ್ತು ಈ ರೀತಿ ತಾವೆಲ್ಲರೂ ಸಹಾಯ ಸಹಕಾರ ತನುಮಾನ ದಿನದ ಧನದಿಂದ ಸಹಾಯ ಮಾಡಿದ್ರೆ ಒಂದು ಒಳ್ಳೆಯ ಕಾರ್ಯಕ್ರಮ ಆಗೈತೆ ಊರಾಗ ಅದಕ್ಕೆ ತಾವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದ ಆಗಿರಿ ಅಂತ ಹೇಳಿದಾಗ ಆಯ್ತಪ್ಪ ಅದು ಮಾ ಅದನ್ನು ಅಂತ ನಿನ್ನೆ ಎಲ್ಲರೂ ಬಂದು ಅಲ್ಲಿ ಜಗದ್ಮ್ಯಾಗ ಹೋಗಿ ವೀಕ್ಷಣೆ ಮಾಡಿ ಹೋಗ್ಯಾರ ಅದಕ್ಕೆ ತಮ್ಮ ಒಂದು ಸಹಾಯ ಸಹಕಾರ ಭಾಳ ಬೇಕಾಗತ್ತೆ ನಮ್ಗೆ ಯಾಕಂದ್ರೆ ನಮ್ಮ ಪ್ರಚಾರ ಆ ನಿಮ್ಮ ಮಾಧ್ಯಮ ಇಲ್ಲದ ನಾವೇನು ಸಾಧ್ಯ ಇಲ್ಲ ಭಾಳ ನಾನು ಒಂದು ಐವತ್ತು ಮಂದಿಗೆ ಹೇಳ್ಬೋದು ದೇ ದೇ ದೇವೊಂದು ನೂರು ಮಂದಿಗೆ ಹೇಳ್ಬೋದು ಐನೂರು ಮಂದಿಗೆ ಹೇಳ್ಬೋದು ಹಂಗೆ ಇಲ್ಲ ಅದಕ್ಕೆ ನಿಮ್ಮ ಮಾಧ್ಯಮ ಮಾಧ್ಯಮ ಎಲ್ಲ ಎಲ್ಲರೂ ಮನೆ ಮುಟ್ಟಬೇಕು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡಿಬೇಕು ಈ ಒಂದು ಇವತ್ತಿನ ದಿವಸ ಈ ಒಂದು ಯಜ್ಞೆಯನ್ನು ಮಾಡೋದು ನಮ್ಮ ಊರಿನಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಏನಾರ ಒಂದು ಉದ್ಯೋಗ ಚಾಲು ಆಯಿತು ಅಂದ್ರೆ ಹತ್ತು ವರ್ಷ ನೆನತೈತೆ ಆ ಹತ್ತು ವರ್ಷದಿಂದ ಮತ್ತೆ ಮುಂದೆ ಅದು ಮತ್ತೆ ಜೀರೋ ಮೈನಸ್ ಬರ್ತ ಈ ಸದ್ಯ ನಮ್ಮಲ್ಲಿ ಹೆಂಗೈತೆ ಅಂದ್ರೆ ಊರು ದೊಡ್ಡದೈತೆ ಎಲ್ಲರೂ ಮನ್ಸು ಭಾಳ ಅಂದರೆ ಉದ್ಯೋಗ ಇಲ್ಲ ಅಂಥ ಒಂದು ಅವ್ರಿಗೆ ಅದ್ದರಿಗೆ ಹೇಳಿವಿ ನಾವು ನಮ್ಮಲ್ಲಿ ಈ ರೀತಿ ಐತೆ ಅಂಥದ್ದು ಆಯ್ತು ಬಾ ಭಗವಂತ ಅದ್ರ ಬಗ್ಗೆ ವಿಚಾರ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ದ ತಮ್ಗೆಲ್ಲರಿಗೂ ಹೊಂದಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಸಹಭಾಗಿತ್ವ ಬಾ ಭಾಳ ಐತೆ ಅದಕ್ಕೆ ತಾವು ನಮ್ಮ ಕೂಡ ಈ ಕಾರ್ಯಕ್ರಮ ಮುಗಿಯುವರೆಗೂ ಅವತ್ತಿನ ಸಹ ಹನ್ನೊಂದು ತಾರೀಕು ದಿವಸ ತಾವೆಲ್ಲರೂ ಬರಬೇಕು ಯಾಕಂದರೆ ಎರಡು ನೂರು ಮ ಎರಡು ನೂರು ಮಹಾತ್ಮರು ಬರ್ತಾರೆ ಒಂದು ನೂರು ಮಂದಿ ಪಂಡಿತರು ಬರ್ತಾರೆ ನಾವು ಬರ ಮಾಡ್ಕೊಳ್ಬೇಕಾಯ್ತೆ ಬರ ಬರಮಾಡ್ಕೊಂಡು ಕೈಸಿ ಇಲ್ಲಿ ಏಕನೇ ಶಾಲೆಗೆ ತರಬೇಕಾಯಿತೆ ಅದಕ್ಕೆ ತಾವು ದಯವಿಟ್ಟು ಅವತ್ತಿನ ಸರ್ತಿ ತಾವು ಎಲ್ಲರೂ ಇದ್ದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಸಾಥ್ ಅಂತ ಅಂತೇಳಿ ತಮ್ಮಲ್ಲಿ ಕಳೆಕಳಿಗೆ ಮನವಿ ಮಾಡ್ತೀನಿ ಮತ್ತು ಎಲ್ಲ ಜನರು ಇದು ಇದರಲ್ಲಿ ರಾಜಕೀಯ ಇಲ್ಲ ಏನಿದ್ರು ಇದು ಭಗವಂತನ ಸೇವೆ ಇಲ್ಲಿ ಯಾರೂ ನಾವು ಅವರು ಇವರು ಇಲ್ಲ ಈ ವೇದಿಕೆ ಮೇಲೆ ಸೇವಾ ಮಾಡೋರು ಅಷ್ಟೇ ಒಂದ ಕೆಲಸ ಸೇವಾ ಮಾಡೋರು ಅಷ್ಟೇ ಗುರ್ತೀವಿ ಒಬ್ಬ ಒಬ್ಬ ಸಣ್ಣ ಹುಡುಗಲಿ ಸೇವಾ ಮಾಡ್ತಂದ್ರೆ ಎಲ್ಲರೂ ಇಕ್ಕೂಲ್ ಅವ ಅದಕ್ಕೆ ಅವರು ಎಲ್ಲರಿಗೆ ಒಂದು ಮನಮುಟ್ಟುವಾಗೆ ತಮ್ಮ ಮಾಧ್ಯಮದಾಗ ಆ ಒಂದು ಹೋತು ಅಂದ್ರೆ ನಮ್ಮೆಲ್ಲರಿಗೂ ಈ ಕಾರ್ಯಕ್ರಮ ಯಶಸ್ವಿ ಹೇಳಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡಿ ನಾನು ಎರಡು ಮಾತು ಮುಗಿಸ್ತೇನೆ ಜೈ ಮಹಾರುದ್ರ ಇಲ್ಲಿ ಕಲ್ಲಿನ ವಿಜಯ ಮಾಂತಪ್ಪಗಳ ಪಾದದಲ್ಲಿ ಪಡಮಟ್ಟು ಅದೇ ರೀತಿ ಮೃತ್ಯುಜಯ ಕಾದ್ರಿ ಅವರ ಪಾದದಲ್ಲಿ ಪಡಮಟ್ಟು ಈ ಕಾರ್ಯಕ್ರಮ ಮಾಯಜ್ಞೆ ಒಂಬತ್ತು ಅಗ್ನಿಕುಂಡದ ಮಾಯಜ್ಞ ಬನ್ನಿ ಮಾಂಕಾಳಿ ರೋಡ್ ಕೆ ಬಿ ಹತ್ತಿರ ಜಿ ಪಿ ಪಾಟ್ನಲ್ಲಿ ಈ ಕಾರ್ಯಕ್ರಮ ಜರುಗಲಿದ್ದು ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಪ್ರಿಂಟ್ ಮೀಡಿಯಾ ಹಾಗೂ ದೂಷ ಮಾಧ್ಯಮದವರಿಗೂ ಸ್ವಾಗತ ಬಯಸುತ್ತಾ ಹಾಗೂ ಮಾ ಗಿರಿ ಪೂಜೆ ಪೂಜ್ಯರಲ್ಲಿ ಪ ಪಾದದಲ್ಲಿ ಪಡೆಮಟ್ಟು ತಮಗೆ ಹೇಳೋದೇನೆಂದರೆ ಈ ಕಾರ್ಯಕ್ರಮದ ಆಗಸ್ಟ್ ಹತ್ತರಿಂದ ಸ್ಟಾರ್ಟ್ ಹನ್ನೊಂದರಿಂದ ಸ್ಟಾರ್ಟ್ ಆಗಿ ಹದಿನೆಂಟನೇ ಕಾ ಹದಿನೆಂಟನೇ ತಾರೀಕು ಮೂ ಮೂರಕ್ಕೆ ಮುಕ್ತಾಯಗೊಳ್ಳುತ್ತೆ ಪೂರ್ಣಾವತಿ ಆ ಕಾರ್ಯಕ್ರಮದಲ್ಲಿ ಎಲ್ಲ ಹುಣಗುನ್ ತಾಲೂಕು ಹಾಗೂ ಇಲಕಲ್ ಮಾ ಮಾಜನತೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಅದೇ ರೀತಿ ಈ ಕಾರ್ಯಕ್ರಮ ಅಜ್ಜರಿಗೆ ಹೇಳಿದಾಗ ಬಂದು ಅಜ್ಜಾರ್ ಭೇಟಿ ಆದ ಹತ್ತೆ ಹೇಳಿದರು ನೋಡಪ್ಪ ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಕಾರ್ಯಕ್ರಮ ಮಾಡಿದ್ದೀವಿ ಕಾರ್ಯಕ್ರಮ ಮಾಡಿದಲ್ಲಿ ಸ್ವಲ್ಪ ಇಲ್ಕಲ್ಲಲ್ಲಿ ಸ್ವಲ್ಪ ರುಜಿನಿ ಹಾಗೂ ಈ ವೈಕ್ಷಕರು ಹಾಗೆ ನೋಡ್ತಾ ಇದ್ದೀರಿ ನೀವು ಹೆಚ್ಚಿನ ಇತ್ತಿತ್ತಾಗ ಆರೋಗ್ಯ ಭಾಳ ಹುಡುಗು ಸಣ್ಣ ಹುಡುಗ ವಯಸ್ಸಿನಲ್ಲಿ ಆರೋಗ್ಯ ಕೆಡೋದು ಹಾಗೂ ಹಾಗೆ ವ್ಯಾಪಾರಸ್ಥರು ಅಂದ್ರೆ ಈಗ ಹಿರಿಯರು ಹೇಳಿದರು ಇವತ್ತು ಮಾಡಿದ ಮ ತಂದೆ ಮಾಡಿದ್ದು ಮಗ ಮಾಡೋದಿಲ್ಲ ಬದಲಿ ಬದಲಿ ಮಾಡ್ತಾ ಇದ್ದಾರೆ ಏನಪ್ಪ ಒಂದೇ ಉದ್ಯೋಗದಲ್ಲಿ ಇಲ್ಲ ಅದಕ್ಕೋಸ್ಕರ ಈ ಇಲ್ಕಲ್ ಮತ್ತು ಹುಣಗುನ್ ತಾಲೂಕು ಎಲ್ಲ ಸಮಸ್ತ ಜನತೆಗೆ ಒಳ್ಳೆಯದಾಗಲಿ ಅಂತಂದು ಈ ಗುರುಗಳು ಮಹಾಯಜ್ಞ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತಂದು ತಮ್ಮ ಮುಖಾಂತರ ಈ ಸುದ್ದಿಗೋಷ್ಠಿ ಕರೆದು ಪೂಜ್ಯರ ಸಮಕ್ಷಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಹುಣಗುನ್ ತಾಲೂಕು ಮತ್ತು ಇಲ್ಕಲ್ ತಾಲೂಕು ಜನತೆಗೆ ಸ್ವಾಗತ ಬಯಸುತ್ತಾ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿಂದು ತಾವು ಕೂಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಈ ಸಲಹೆ ಸೂಚನೆ ನಿನ್ನೆ ಹಿರಿಯರು ಬಂದಿದ್ದರು ಎಲ್ಲರೂ ಎಲ್ಲ ಸಮಾಜ ಮುಖಂಡರು ಬಂದಿದ್ದರು ಅವರು ಕೂಡ ಸಲಹೆ ಸೂಚನೆ ಮತ್ತು ಗುರುಗಳಿಗೆ ಅದು ಇಟ್ಟಿದ್ದೀವಿ ಮನವಿಯನ್ನು ಇಟ್ಟಿದ್ದೀವಿ ಏನಪ್ಪಂದರೆ ಹೋಮ ಕುಂಡದಲ್ಲಿ ಏನಪ್ಪ ಅಂದರೆ ಸತತವಾಗಿ ಏಳು ದಿವಸ ಕುಂದ್ರಾಕ ಒಬ್ಬರಿಗೆ ಏನೋ ಏನಪ್ಪ ಬದಲಾವಣೆ ಮಾಡ್ಬೋದು ಅಂತ ಗುರುಗಳು ಕೇಳಿದ ಗುರುಗಳಲ್ಲಿ ಪ್ರಸ್ತಾವನೆ ಇಟ್ಟಿದ್ದೀವಿ ಅದು ಗುರುಗಳು ಈಗ ತಮ್ಮ ಪ್ರಾಸ್ತಾವಿಕಲ್ಲಿ ಮಾತಲ್ಲಿ ಹೇಳ್ತಾರೆ ತಮ್ಮ ಆಶೀರ್ವಚನದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಹುಳೂನ್ ತಾಲೂಕು ಹಾಗೂ ಇನ್ಕ ಇಲ್ಕಲ್ ತಾಲೂಕಿನ ಜನತೆಗೆ ಈ ಕಾರ್ಯಕ್ರಮ ಹನ್ನೊಂದರಿಂದ ಹಿಡ್ಕೊಂಡು ಹದಿನೆಂಟರವರೆಗೂ ಆಗಸ್ಟ್ ಕಾರ್ಯಕ್ರಮ ಜರುಗಲಿದು ಈ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತಂದು ತಮ್ಮಲ್ಲಿ ತಮ್ಮ ಮುಖಾಂತರ ವಿನಂತಿಸಿಕೊಳ್ಳುತ್ತೇನೆ ಧನ್ಯವಾದಗಳು ಶ್ರೀ ಮಹಾಂತ ಸದಯಾನಂದ ಗಿರೀಜಿ ಸ್ವಾಮೀಜಿಯಲ್ಲಿ ಪದಕ್ಕೆ ನಮಸ್ಕರಿಸಿ ಹಾಗೂ ದೃಶ್ಯ ಮಾಧ್ಯಮದವರಿಗೆ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಹಿರಿಯರಿಗೆ ಯುವಕ ಮಿತ್ರರಿಗೆ ನಮಸ್ಕರಿಸಿ ಈ ಒಂಬತ್ತು ಅಗ್ನಿಕುಂಡ ತೀರ್ಥ ಮಹಾಯಜ್ಞ ಕಿರಿಯ ಕುಂಭಮೇಳ ಮೇಳ ಇಲ್ಕಾಲಲ್ಲಿ ನಡೀತಾ ಇದೆ ಜಿ ಪಿ ಪಾಟೀಲ್ ಪ್ಲಾಟಲ್ಲಿ ಹನ್ನೊಂದರಿಂದ ಹದಿನೆಂಟನೇ ತಾರೀಕು ಏಳು ದಿನ ನಡೀತಾ ಇದೆ ಅವಾಗ ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಿದ್ವಿ ಬರೀ ಒಂದೇ ಮಹಾ ಅಗ್ನಿಕುಂಡ ಐತಿ ಒಂಬತ್ತು ಅಗ್ನಿಕುಂಡ ಅದಕ್ಕೆ ಮ ಎಲ್ಲರೂ ಇಲ್ಕಲ್ ಹಾಗೂ ಹುನಗುಲ್ ತಾಲೂಕಿನ ಸಮಸ್ತ ಭಕ್ತರು ಬಂದು ಯಜ್ಞದಲ್ಲಿ ಭಾಗಿಯಾಗಿ ಎಲ್ಲರೂ ಆಶೀರ್ವಾದ ಪಡ್ಕೋಬೇಕಂತ ಕೇಳ್ಕೊತೀನಿ ಈ ಎಲ್ಲ ದೇಶದ ಮೂಲೆ ಮೂಲೆ ಕಡೆಯಿಂದ ನಾಗಾಸಾಧುಗಳು ಬರ್ತಾಯಿದ್ದಾರೆ ಎಷ್ಟೋ ವರ್ಷ ತಪಸ್ಸು ಮಾಡಿ ಬಂದಿರ್ತಾರೆ ಅವರು ಆಶೀರ್ವಾದ ಪಡ್ಕೋಬೇಕು ये लड़गू इलकल उन आज हमारे इलकल नगर में महाकुंभ जैसा आयोजन लगने जा रहा है इस आयोजन को बहुत भव्य और दिव्य बनाने के लिए आप सभी पत्रकार बंधु जो कि देश के एक न्याय के स्तंभ माने जाते हैं उन सभी लोगों का स्वागत करता हूं मैं अभिनंदन करता हूं। आप सभी के माध्यम से पूरे कर्नाटक को एक संदेश देना चाहेंगे कि जो भारत भूमि है ये हमेशा से विश्व कल्याण का चिंतन करता है और हमेशा से विश्व का धरोहर माना जाता है आज इलकल नगर में विश्व कल्याण के लिए अतिरुद्र महायज्ञ का आयोजन किया जा रहा है जैसे कि वेदों में पुराणों में शास्त्रों में यज्ञ की अनेकों प्रकार की महिमा और अनेकों प्रकार की व्याख्या की गई है यज्ञ ही जीवन है और जीवन ही यज्ञ है ये यज्ञ किसी प्रकार का कोई जाति कोई मजहब किसी व्यक्ति विशेष के लिए नहीं किया जा रहा है ये यज्ञ समस्त विश्व के कल्याण के लिए किया जा रहा है इस यज्ञ से प्रत्येक प्राणी प्रत्येक पशु पक्षी अनेकों प्रकार के पर्यावरण जगह जगह से लोगों को यह शुद्ध करेगा आज देख रहे हैं कि विश्व के अंदर अनेकों प्रकार की ईर्षा अनेकों प्रकार के राग द्वेष और हम आपस में लड़ रहे हैं तनाव का माहौल है कहीं न कहीं ये यज्ञ पूरे विश्व में शांति लाएगा पूरे विश्व के लिए ऊर्जा और बहुत सारी प्राकृतिक ऊर्जाओं से भरेगा लोगों को जैसे कि ये इलकल नगर के लिए बहुत सौभाग्य की बात है कि गंगा स्वयं हमारे इलकल नगर में चल के आ रही है जैसे कि हमने देखा अभी इस साल के जनवरी में उत्तर प्रदेश के प्रयागराज में लाखों सन्यासी थे और उनका दर्शन करने के लिए देश के नहीं विदेश में भी लोग आकर के इस आयोजन में भाग लिए आज हमारे इलकल नगर में भारत देश के तमाम तीर्थ स्थानों से आकर के साधु संत इस आयोजन में भाग लेंगे साथ ही साथ कहना चाहूँगा कि अधिक से अधिक संख्या में इस यज्ञ में लोग आए और अपने जीवन को कल्याणमय बनाएं इस यज्ञ के अंदर पाँच लाख रुद्राक्ष रखा गया है जो निःशुल्क लोगों को वितरण किया जाएगा उस रुद्राक्ष से हमें क्या फल प्राप्त होगा जैसे कि अभी लक्ष्मण जी ने कहा कि पिछले वर्ष जब हम यज्ञ कर रहे थे तो अनेकों लोगों को पुत्र नहीं थे अनेकों लोगों के जीवन में शांति नहीं थी अनेकों लोगों के जीवन में अनेकों प्रकार के दुख समस्याएं था उसी प्रकार से रुद्राक्ष जो है नेपाल से लाया जा रहा है और इसको अनेकों प्रकार की सिद्धियों से सिद्ध करके सभी भक्तों को निःशुल्क दिया जाएगा इसका कोई रेट नहीं है कि हमें पैसा देना पड़ेगा किसी प्रकार का दुख तकलीफ उठाना पड़ेगा साधारण से साधारण व्यक्ति इस रुद्राज को लेकर के धारण कर सकता है और जो भी व्यक्ति इस रुद्राज को धारण करेगा उसके जीवन में कोई भी समस्या चल रही हो कोई भी कष्ट चल रहा हो भगवान उसको उस रुद्राज को धारण करने मात्र से उसके जीवन में अनेकों प्रकार की सुख शांति लाएंगे इस यज्ञ में जो भी व्यक्ति अपने जीवन में कष्ट में हो रोग में हो समस्याओं में हो वो बिना भेदभाव के इस आयोजन में आकर के मात्र परिक्रमा करने मात्र से उसके जीवन में अनेकों प्रकार की शांति को वो महसूस करेगा जैसे कि इस नगर के अनेकों लोगों के जीवन में अनुभव है कि 2021 में महामारी से पूरा देश ही नहीं पूरा दुनिया जूझ रहा था और हमने बुद्धा जी को अपने आश्रम पर बुलाया इलकल नगर में जैसे राजू जी रहते हैं और लोग रहते हैं सभी लोगों को बुला के मैंने आग्रह किया कि जी हमें इलकल में यज्ञ करना चाहिए और यज्ञ से कहीं ना कहीं देश के अंदर एक शांति आएगा और पर्यावरण को बहुत ज़्यादा शुद्धता आएगा ये रोग को हम भगा देंगे ये लोग डरे हुए थे डर के हमारे पास आए नहीं बाबा जी कोविड चल रहा है हमारे वार्ड में बहुत अधिक लोग इस कोविड में मारे जा चुके हैं मैंने इन्हें एक ही बात कहा कि जी आप यज्ञ की तैयारी करिए किसी प्रकार से भयभीत मत होइए यदि इस यज्ञ के बाद आपके वार्ड में आपके इलकल में किसी प्रकार कोई हानि होगा तो मैं सन्यास छोड़ दूंगा ये साक्षी हैं ये लोगों ने यज्ञ किया और उसके बाद हमारे वार्ड के अंदर हमारे इलकल नगर में किसी प्रकार का कोरोना का नामो निशान नहीं था ऐसे ही ये यज्ञ आने वाले समय में लोगों का चाहे उद्योग हो बिजनेस हो जीवन में अनेकों प्रकार की अशांति हो सबके लिए कल्याणकारी लाभकारी होगा आप पत्रकार बंधुओं के माध्यम से कहना चाहूंगा कि आप लोग इसका प्रचार प्रसार अधिक से अधिक करें जिससे सभी को लाभ प्राप्त हो ओम नमो नारायण भारत माता की जय